ನೀರಾಗ ಬಿಡ್ಲಿ.
ಆಹಾ, ಅಯ್ಯೋ ಯಾವಳ ನೀನು? ನಿನ್ನ ಕಣ್ಣು ಮಣ್ಣಾಗ ಸೇರ್ಲಿ, ನಿನ್ನ ಜಡಿ ಗಿಡದಾಗ ಸೇರ್ಲಿ.
ಹಾ ಹಾ ಲೇ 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 ಪೊಲೀಸ, ಅಲ್ಲ ಹರೇದ ಹೆಣ್ಮಗಳು ಗಡಿಗೆ ಹೊತ್ಕೊಂಡು ಬರಕತ್ತಾಳಂತ ಖಬರ್ ನಿನಗಿಲ್ದ ನನಗ ಅವಾಜ್ ಹಾಕ್ತೇನ? ಆ ಎಲ್ ಜೊತೆ ಬಿದ್ದಿರ್ಬೇಕು ನಿನ್ನ ಮಾವಿನ ಹಣ್ಣ.
ಏನೇ ಪಶುಪತಿ ಮಗಳು ರೋಷಪತಿ, ಪೊಲೀಸ್ ಅನ್ನೋದು ಕಬರಿರ್ಲಿ, ನನಗೆ ಹೈದು ನನ್ನ ಕೈ ಕಾಲು ಕೆತ್ತಿಸಿ ಮತ್ತೆ ನಮ್ಮ ಸಾಹೇಬ್ರ ಮುಂದೆ ಹತ್ನತ್ಯಾ?
ಹ್ಮ್
ಏ ಯಾಕ ಹರೇ ಹೆಚ್ಚಾಗಿ ಕಣ್ಣು ಕಾಣಲ್ಲವೇನು? ನೋಡ ಮತ್ತೆ ಈ ಪೊಲೀಸ್ ಪಾಪಣ್ಣ ಅಂದ್ರೆ ಏನಂತ ತಿಳಿದೀಯ?
ಲೇ ಪೊಲೀಸ, ಇಲ್ಲಿ ನೋಡಿಲಿ, ನನ್ನ ಗಡಿಗೆ ಹೊಡೆದಿದಿ, ನನ್ನ ಹಾಲಿನ ರೊಕ್ಕನೂ ಕೊಡ್ಬೇಕು, ನನ್ನ ಗಡಿಗೆ ರೊಕ್ಕನೂ ಕೊಡ್ಬೇಕು. ಸೀದಾ ಕೊಟ್ಟು ದಾಟ್ಬೇಕೀಗ. ಇಲ್ಲಂದ್ರ ನಿನ್ನ ಪೊಲೀಸಪ್ಪ ಹೇಳಿ ನಿನ್ನ ಕಿತ್ ಹಾಕ್ಸ್ಬಿಡ್ತೀನಿ. ಹುಷಾರ್ ನೋಡ ಮತ್ತ.
ಏನ್ ಹಾಕ್ತಾರ್ರಿ ಈಕಿ ನನಗೆ ಚಂಪ? ನಾ ಇವಳ ಕೈಯ ಕೊಡ್ಬೇಕ್ರಿ ನನ್ನ ಬಂದೂಕಿನ ಪಂಪ, ಇಲ್ಲಂದ್ರ ಹಾಕ್ತಾರ್ರಿ ನಮ್ಮ ಸಾಹೇಬ್ರ ಮುಂದೆ ಕ್ಯಾಂಪ. ಏ ಹೆಣ್ಣೆ, ಹೆಣ್ಣು ಮಕ್ಕಳು ರಕ್ಷಣೆ ಮಾಡೋದಕ್ಕಂತ ಈ ಪೊಲೀಸ್ ಖಾತೆ ಅಂತ ತಿಳಿದು ಬಿಟ್ಟಂಗೆಲ್ಲ ನನಗೆ ಎದುರು ಎದುರು ಮಾತಾಡ್ತೀಯ?
ಹ್ಮ್
ಸರಳ ನನ್ನ ನೌಕರಿ ನಂಬರ್ ಕೊಡ್ತೀಯೋ ನಿನ್ ಮ್ಯಾಲ ಕಂಪ್ಲೇಂಟ್ ಬರ್ದು ಬಿಡ್ಲು.
ಹಾ ಯಾಕ್ಲಾ ಪೊಲೀಸಪ್ಪ ಸುಮ್ಮ ಸಾಟ್ಲಿ ಬಿಟ್ಟಂಗೆಲ್ಲ ಸುಳ್ಳು ರೋಗ ಚಾಲೂ ಮಾಡ್ದೇನ? ಇಲ್ಲಿ ನೋಡಲಿ, ಇದೆಲ್ಲ ನನ್ನ ಮುಂದೆ ನಡಕಿಲ್ಲ. ಸೀದಾ ನನ್ನ ಗಡಿಗೆ ಕೊಟ್ಟು ದಾಟ್ಬೇಕು ಈಗ ಇಲ್ಲಿಂದ.
ಈ ಹುಡುಗಿ ಮಾತ್ರ ಭಾಳ ಬಿರ್ಜತಿ ಐತಪ್ಪ.
ಹ್ಮ್
ನಾನು ಇನ್ನು ಸೈಲಿ ಬಿಟ್ರೆ ನಂದೇನು ಸುಳ್ಳಿನ ಗುಳಿಗೆ ನಾಟಕ ಕಾಣುದಿಲ್ಲ. ಇವಳ ಹಿಂಗ ಮಾತಾಡಿದ್ರ ಇನ್ನೂ ಇವಳ ಕೈ ಹಿಡಿದು ಲಗ್ನ ಆಗಿ ಬಾಳೆ ಮಾಡೋದು ಹೆಂಗ ಹೋಯಪ್ಪ. ರೂಪಾ, ಯಾವಾಗ ಬೇಕಂತ ಹಾಲು ಚೆಲ್ಲುವ ನಾವು ಮಾಡಿ ನನ್ನ ನೌಕರಿ ನಂಬರ್ ತುಡುಗ್ ಮಾಡಿ ಅನ್ಬೇಕು, ನಿನ್ನ ಮ್ಯಾಲ ಒಂದು ಕಂಪ್ಲೇಂಟ್ ಬರೆದು ಬಿಡ್ತೀನಿ.
ಹ್ಮ್ ಹ್ಮ್ ಹಾ ಕಂಪ್ಲೇಂಟ್ ಕೊಡ್ತಾನ ಯುವ ಇವ ಯಾಕೋ ನನಗೆ ಬಿಡಂಗ್ ಕಾಣಿಸಲ್ರಿ. ಏನಾರ ಮಳ್ಳ ಮಾಡಿ ಕಣ್ಣು ಹೊಡೆದು ಸಣ್ಣ ಕೈ ಅರ್ಸ್ ಕೈ ಕೊಟ್ರೆ ಆಯ್ತು. ರೀ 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 ಪೊಲೀಸ್ ಮಾಮರ,
ಆಹಾ, ಯಾರು ನಿನ್ನ ಪೊಲೀಸ್ ಮಾವ?
ನೀವ ರೀ ಮಾವರ, ನೀವಲ್ದೆ ಮತ್ತಿನ್ಯಾರಿಗಲ್ರಿ ನನ್ನ ಮಾವ ಅಂತ.
ಆಹಾ, ಅಯ್ಯೋ ಪೊಲೀಸ್ ಮನಕತ್ತ ಹೆಣ್ಣೆ, ಎಷ್ಟೊಂದು ಸುಂದರವಾಗಿ ಬರ್ತೈತಲ್ಲ ನಿನ್ನ ಬಾಯಿಂದ ಮಾಮ ಅನ್ನೋ ಶಬ್ದ.
ಆಹಾ ಮಾವ ಅಂದ್ರೆ ಈ ಲೋಕನ ಮಾಯವಾಗುತ್ತ ಪೊಲೀಸ್ ಮಾವ. ಮತ್ತ ನಾನೀಗ ನೀವೇನೋ ಕಂಪ್ಲೀಟ್ ಕೊಡ್ಬೇಕು, ಪ್ಲೇಟ್ ಕೊಡ್ಬೇಕು ಅಂದ್ರಲ್ಲ, ಈಗ ಕೊಡ್ಬೇಕ್ರ ನಾನೀಗ?
ಹುಚ್ಚಿ ಹಳೆ ಹುಚ್ಚಿ, ನಾ ನನ್ನ ನಂಬರ್ ನಿನ್ನ ಕೈಯ ಸಿಗಂಗಿತ್ರ ನಾವ್ಯಾಕೆ ಈ ಕಾಕಿ ಅರ್ಬಿ ಹಾಕ್ಬೇಕು?
ಹಾ ಹಾ
ಇಂಥ ಹೆಣ್ಣ ಹೆಂಡ ಗಲಾಟಿ ಗದ್ದಲಕ್ ಬಿದ್ದು ಕದ್ದಿಲೆ ಹೋಗಿತ್ತಂತ ನಮ್ಮ ಕಾಕಿ ಅರ್ಬಿ ನಾವು ತೆಗೆದಿಟ್ಟಿರ್ತೀವಿ.
ಹಾ ಕಾಕಿ ಹಾಕಿದ್ರು ಸಿಕ್ಕ ಮಾಡಿ ಇವತ್ ರಾತ್ರಿ ಬರ್ತೀರೇನೆ?
ಸಿಟ್ಟು ಮಾಡಿ ಯಾತಕ್ ಬರ್ಲಿ ರೂಪ?
ಆ ಹಾ ಬೇಡ್ರಿ, ನೀವು ಇನ್ನು ಯಾಕೆ ಬರ್ಲ ಅಂತ ಕೇಳ್ತಿರಲ್ಲ. ನನ್ನ ಮೇಲೆ ನಿಮ್ಗೆ ನಂಬಿಕೆನೇ ಇಲ್ಲ, ನನ್ನ ಮಾತಿನ ಮೇಲೆ ನಿಮ್ಗೆ ವಿಶ್ವಾಸವೂ ಇಲ್ಲ. ಬ್ಯಾಡ್ ಬಿಡ್ರಿ ಮತ್.
ರೂಪ, ಮನಸ್ಸಿಗೆ ಬಂದಿ ಅಂತೇಳಿ ದಿನಾ ನನ್ನ ಕನಸಿನ ಬಂದು ಕಾಡ್ತೀಯ.
ಹ್ಮ್ ಹಾ
ಈಗ ನಾ ಏನು ಮಾಡ್ಲಿ?
ಅವ್ವಾ, ಮತ್ತು ಏನ್ ಮಾಡ್ಲಿ ಅಂತಾನಲ್ರಿ ದಡ್ಡ ಪೊಲೀಸ. ಅಲ್ಲ, ಒಂದು ಹರೇದ ಹುಡುಗಿ ಕೈ ಮೇಲೆ ಕೈ ಕೊಟ್ಟು ಹಿಡ್ಕೊಂಡು ಹಿಂಗೆಲ್ಲ ಮಾಡಿದ್ರ ಇನ್ನು ಏನ್ ಮಾಡ್ಲಿ ಅಂತೀಯಲ್ಲೋ ನನ್ನ ಪೊಲೀಸ್ ಮಾವ. ಏನಾದ್ರೂ ಮಾಡ ನನ್ನ ಪೊಲೀಸ್ ಮಾವ.
ಹಾಗಾದರೆ ಬಿಡಿಸು ಬಾ ಒಂದು ನವನ.
ಹಾ
ಹಾ, ಹೊಗೆ ಒಂದು ಕಾಣ.
ಹಾ ಅಡಿಯ ಬಾತ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರ್ತಿ, ನೀ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಹಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ನನ್ನ ಹೃದಯ ನನ್ನ ಹೃದಯ ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಜೊತೆಗೆ ಬೆಸುಗಾಗಿ ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಶುಭ ಕಂಡುಬಿಟ್ಟೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಚಕೋರ ಕಣ್ಬಿದ್ದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ಲಲ ಲಾ ಲಲ ಲಾ ಲಲ ಲಾ ಲಾ ಲಲ ಲಾ ಲಲ ಲಾ ಲಲ ಲಲ ಲಾ ಲಲ ಲಾ ಲಲ ಲಾ ಲಾ ಲಲ ಲಾ ಲಲ ಲಾ ಲಲ ಲಾ.
ರೀ.